ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಟಾ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ದುರ್ಗಾ ಮಾತೆಯ ವೈವಾಹಿಕ ಅವತಾರವಾಗಿರುವ ಚಂದ್ರಘಟಾ ದೇವಿಯನ್ನು ದುರ್ಗಾ ಮಾತೆಯ ರೌದ್ರ ರೂಪವೆಂದು ಕರೆಯಲಾಗುತ್ತದೆ. ನವರಾತ್ರಿಯ ಮೂರನೇ ದಿನದ ಚಂದ್ರಘಟಾ ದೇವಿಯನ್ನು ಆರಾಧನೆ ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿಯನ್ನು ಪಡೆದುಕೊಳ್ಳಬಹುದು ಅಂತಲೇ ಹೇಳಬಹುದು. ಚಂದ್ರಘಟಾ ದೇವಿಯ ಆರಾಧನೆ ಹೇಗೆ ಮಾಡುವುದು, ಪುರಾಣದ ಪ್ರಕಾರ ದೇವತೆಯ ಉಲ್ಲೇಖನ ಮತ್ತು ರೂಪಗಳ್ಯಾವುವು, ದೀಪಾರಾಧನೆ ಹೇಗೆ ಮಾಡುವುದು, ಪೂಜೆಗೆ ಸೂಕ್ತ ಸಮಯ ಯಾವುದು ಎಂಬುದೆಲ್ಲ ಸ್ವವಿವರವನ್ನು ತಿಳಿದುಕೊಳ್ಳೋಣ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತ್ಯಾಕೆ ತಡ ಮಾಡುವುದು, ನವರಾತ್ರಿಯ ಮೂರನೇ ದಿನದ ವಿಶೇಷತೆಗಳು ಏನು ಎಂದು ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಟಾ ದೇವಿಯನ್ನು ಆರಾಧಿಸುತ್ತೇವೆ. ಹಿಂದೂ ಧರ್ಮದಲ್ಲಿ ಚಂದ್ರಘಟಾ ದೇವಿಯ ಮೂರನೇ ನವದುರ್ಗೆಯ ಅಂಶವಾಗಿದೆ. ಅವಳ ಹೆಸರು ಚಂದ್ರಘಟ ಅಂದರೆ ಗಂಟೆಯ ಆಕಾರದ ಅರ್ಥ ಚಂದ್ರವನ್ನು ಹೊಂದಿರುವವಳು. ಅವಳ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತದೆ ಮತ್ತು ಅವಳು ಯಾವಾಗಲೂ ರಾಕ್ಷಸರ ವಿರುದ್ಧ ಯುದ್ಧಕ್ಕೆ ಸಿದ್ಧಳಾಗಿರುತ್ತಾಳೆ. ಆಕೆಯನ್ನು ಚಂದ್ರ ಅಖಂಡ, ಚಂಡಿಕಾ, ರಣಚಂಡಿ ಎಂತಲೂ ಸಹ ಕರೆಯುತ್ತಾರೆ. ಅವಳ ಪೂಜೆಯು ನವರಾತ್ರಿಯ ಮೂರನೇ ದಿನದಂದು ಆಚರಣೆ ಮಾಡಲಾಗುತ್ತದೆ. ಅವಳು ತನ್ನ ಅನುಗ್ರಹ, ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಪ್ರತಿಫಲ ನೀಡುತ್ತಾಳೆ ಎಂದು ಸಹ ಪೌರಾಣಿಕದಲ್ಲಿ ಉಲ್ಲೇಖವಾಗಿದೆ. ಇನ್ನು ಚಂದ್ರಘಟ್ಟದ ಬಗ್ಗೆ ಪುರಾಣದಲ್ಲಿ ಹೇಳುವುದಾದರೆ, ಚಂದ್ರಘಟ್ಟ ಅವತಾರವು ಹೊಸದಾಗಿ ವಿವಾಹವಾದ ದುರ್ಗಾಮಾತೆಯ ರೂಪವಾಗಿದೆ. ಪಾರ್ವತಿಯು ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆಯಾಗುತ್ತಾಳೆ. ವಿವಾಹ ಸಂದರ್ಭದಲ್ಲಿ ಕೈಲಾಸದ ಸಹಚರರೊಂದಿಗೆ ಶಿವ ಪಾರ್ವತಿಯರು ಅರಮನೆ ಪ್ರವೇಶಿಸುತ್ತಾರೆ. ಅತಿ ಭಯಂಕರನಾಗಿ ಕಾಣುತ್ತಿದ್ದ ಶಿವನನ್ನು ನೋಡಿ ಪಾರ್ವತಿಯು ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿ ಚಂದ್ರಘಟ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ರಾಜಕುಮಾರನ ರೂಪವನ್ನು ತಾಳಬೇಕು ಎಂದು ವಿನಂತಿಸಿಕೊಳ್ಳುತ್ತಾಳೆ. ಹೀಗೆ ಶಿವನು ಸುಂದರ ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿಯ ಮದುವೆ ನೆರವೇರುತ್ತದೆ.
ಇನ್ನು ದೇವಿಯ ರೂಪ ಯಾವುದು ಎಂದು ನೋಡುವುದಾದರೆ, ನವರಾತ್ರಿಯ ಮೂರನೆಯ ದಿನದ ಅವತಾರ ಚಂದ್ರಘಟ. ಈ ರೂಪದಲ್ಲಿ ದೇವಿಯು ಹತ್ತು ಕೈಗಳಲ್ಲಿ ಹತ್ತು ಅಸ್ತ್ರವನ್ನು ಹಿಡಿದಿರುತ್ತಾಳೆ. ಸಿಂಹ ಈಕೆಯ ವಾಹನ. ಶುಕ್ರ ಗ್ರಹಕ್ಕೆ ಅಧಿಪತಿಯಾಗಿರುತ್ತಾಳೆ. ಹಣೆಯ ಮೇಲೆ ಚಂದ್ರ ಇರುವುದರಿಂದ ಈ ಅವತಾರಕ್ಕೆ ಚಂದ್ರಘಟ ಎಂಬ ಹೆಸರು ಬಂದಿದೆ. ದೀಪಾರಾಧನೆ ಮಾಡುವ ಮೂಲಕ ವಿಶೇಷವಾದ ಪೂಜೆಯನ್ನು ಈಕೆಗೆ ಸಲ್ಲಿಸಬಹುದು. ಪೂಜೆಯ ವೇಳೆ ದೀಪವನ್ನು ಶಾಂತವಾಗಿ ಉರಿಯುವಂತೆ ನೋಡಿಕೊಳ್ಳಬೇಕು. ಇದರಿಂದ ಸ್ವಾರ್ಥ ಸಿದ್ಧಿ ಯೋಗ ಲಭಿಸುತ್ತದೆ. ಪೂಜೆ ಸಲ್ಲಿಸಲು ಸೂಕ್ತ ಸಮಯ ಯಾವುದು ಎಂದರೆ, ದೇವಿಯ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಿಂದ ಶುರು ಮಾಡಬಹುದು. ಅಂದರೆ ಬೆಳಗಿನ ಜಾವ ನಾಲ್ಕೂವರೆಯಿಂದ ಐದೂವರೆಯವರೆಗೆ ಬ್ರಾಹ್ಮಿ ಮುಹೂರ್ತವಿರುತ್ತದೆ. ಈ ಸಮಯ ದೇವಿಗೆ ಆರಾಧನೆ ಮಾಡಲು ತುಂಬ ಒಳ್ಳೆಯ ಸಮಯವಾಗಿದೆ. ಸರ್ವಾರ್ಥ ಸಿದ್ಧಿ ಯೋಗವು ಬೆಳಿಗ್ಗೆ ಆರು ಹದಿನೈದರಿಂದ ಒಂಬತ್ತರವರೆಗೆ ಇರುತ್ತದೆ. ಈ ವೇಳೆ ಪೂಜೆ ಮಾಡಬಹುದು. ಹನ್ನೊಂದು ನಲವತ್ತೈದರಿಂದ ಹನ್ನೆರಡು ಮೂವತ್ತೈದರವರೆಗೆ ಪೂಜೆ ಸಲ್ಲಿಸಲು ಉತ್ತಮವಾಗಿರುತ್ತದೆ. ಅಮೃತ ಮುಹೂರ್ತವು ಹನ್ನೊಂದು ನಲವತ್ತರಿಂದ ಒಂದು ಇಪ್ಪತ್ತೈದರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ಗೋಧೂಳಿ ಸಮಯದಲ್ಲಿ ಪೂ ಸಂಜೆ ಆರರಿಂದ ಏಳರವರೆಗೆ ಪೂಜೆಯನ್ನು ಸಲ್ಲಿಸಬಹುದು. ಬೂದು ಬಣ್ಣದ ಸೀರೆಯನ್ನು ತೊಟ್ಟು ದೇಶಿ ಗೋವಿನ ಹಾಲಿನಿಂದ ತಯಾರಿಸಿದ ನೈವೇದ್ಯವನ್ನು ದೇವಿಗೆ ಅರ್ಪಣೆ ಮಾಡಿದರೆ ತುಂಬ ಒಳಿತನ್ನು ಕಾಣುತ್ತೀರಿ. ತ್ರಿಶೂಲ, ಗದೆ, ಕಮಲ, ಬಿಲ್ಲು ಮತ್ತು ಬಾಣ, ಕಮಂಡಲ, ಖಡ್ಗ, ಜಪಮಾಲೆ ಮತ್ತು ಗಂಟೆಯನ್ನು ಹಿಡಿದುಕೊಂಡಿರುವಂತೆ ಆಕೆಯನ್ನು ಚಿತ್ರಿಸಲಾಗಿದೆ. ಆಕೆಯ ಒಂದು ಕೈ ಅಭಯ ಮುದ್ರೆಯಲ್ಲಿದ್ದು, ಇದರ ಮೂಲಕ ಆಕೆ ತನ್ನೆಲ್ಲ ಭಕ್ತರನ್ನು ಆಶೀರ್ವದಿಸಿರುತ್ತಾಳೆ. ಅವಳು ಚಿನ್ನದ ಮೈಬಣ್ಣವನ್ನು ಹೊಂದಿರುತ್ತಾಳೆ ಮತ್ತು ಧೈರ್ಯ ಹಾಗೂ ಶೌರ್ಯದ ಸಂಕೇತವಾಗಿ ನಿಂತಿರುವ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಈಕೆಯ ಕುರಿತಾದ ಇನ್ನೊಂದು ಕುತೂಹಲಕಾರಿ ಅಂಶವೆಂದರೆ, ಈಕೆ ತನ್ನ ಕೈಗಳಲ್ಲಿ ಅನೇಕ ರೀತಿಯಾದ ಆಯುಧಗಳನ್ನು ಹೊಂದಿರುತ್ತಾಳೆ. ಯಾವಾಗಲೂ ಸಹ ಯುದ್ಧಕ್ಕೆ ಸಿದ್ಧಳಾಗಿರುವಂತೆ ಕಾಣಿಸುತ್ತಾಳೆ. ಅಪಾರ ಕಾಳಜಿ ಮತ್ತು ತಾಯಿಯ ಗುಣವನ್ನು ಹೊಂದಿರುತ್ತಾಳೆ. ಅವಳು ಯಾವಾಗಲೂ ಕೆಟ್ಟದ್ದನ್ನು ನಾಶ ಮಾಡಲು ಹೊರಟಿರುತ್ತಾಳೆ. ತನ್ನ ಭಕ್ತರಿಗೆ ಅವಳು ದಯೆ, ಸಹಾನುಭೂತಿ, ತಾಯಿಯ ಸ್ವರೂಪವೇ ಎಂದು ಹೇಳಬಹುದು. ಇನ್ನು ಈ ಚಂದ್ರಘಟಾ ದೇವಿಯ ಮಂತ್ರವೆಂದರೆ ಓಂ ದೇವಿ ಚಂದ್ರಘಟಾಯೇ ನಮಃ.
ಓಂ ದೇವಿ ಚಂದ್ರಘಟಾಯೇ ನಮಃ. ಈ ರೀತಿಯಲ್ಲಿ ನವರಾತ್ರಿಯ ಮೂರನೇ ದಿನದ ಚಂದ್ರಘಟಾ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಇದಾಗಿತ್ತು ಮೂರನೇ ದಿನದ ದೇವಿಯ ಮಹತ್ವ ಮತ್ತು ಪೂಜಾ ವಿಧಾನ, ಸಮಯ ಮತ್ತು ದೇವಿಯ ಮಂತ್ರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನವರಾತ್ರಿಯ ಮುಂದಿನ ದೇವತೆಗಳ ಬಗ್ಗೆ ಅತಿ ಹೆಚ್ಚು ವಿವರಣೆಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ತಾಯಿ ನವದುರ್ಗಿ ಎಲ್ಲರಿಗೂ ಸಹ ಒಳ್ಳೆಯದು ಮಾಡಲಿ ಎಂದು ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.